ಯತ್ನಾಳ್ ವಿರುದ್ಧ ರೇಣುಕಾಚಾರ್ಯ ಕಿಡಿ. ಯಡಿಯೂರಪ್ಪ ಸೈಕಲ್ ತುಳಿದುಕೊಂಡು ಪಕ್ಷ ಕಟ್ಟಿದವರು, ಅವರ ವಿರುದ್ಧ ಮಾತನಾಡೋದು ಸರಿಯಲ್ಲ ಎಂದ ಮಾಜಿ ಶಾಸಕ ರೇಣುಕಾಚಾರ್ಯ ಕಲಬುರಗಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ್ರು. ಯತ್ನಾಳ್ ವಿರುದ್ಧ ಕಿಡಿಕಾರಿದ್ರು. ಪಕ್ಷದ ಜೊತೆ ಇರಬೇಕು, ಇವರದ್ದೇ ತಂಡ ಮಾಡಿಕೊಂಡ್ರೆ ಸರಿಯಲ್ಲ, ನಾವು ಹೋರಾಟ ಯಾರ ವಿರುದ್ಧ ಮಾಡಬೇಕು, ಮಾತೆತ್ತಿದ್ರೆ ಹಿಂದುತ್ವ ಅಂತ ಹೇಳುವವರು ತಾವು ಯಾವ ಪಕ್ಷದಲ್ಲಿದ್ದೀರಾ ಅಂತ ಆತ್ಮಾವಲೋಕನ ಮಾಡ್ಕೊಳ್ಬೇಕಂದ್ರು. Mallikarjun Sangolagi, NKS TV4 news bureau, Kalaburagi.
ಮುಂದುವರಿತದೆ, ಯಾವುದೇ ಕಾರಣಕ್ಕಾಗೂ ಕೈ ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಮಾತು ಅವ್ರು ಹೇಳಿದ್ದಾರೆ. ನೀವೇನ್ ಹೇಳ್ತೀರಿ?
ಆಯ್ತು, ಹೋರಾಟ ಯಾರ ವಿರುದ್ಧ ಮುಂದುವರಿಬೇಕು?
ನುಕ್ಲಕ್ ಹೋಗ್ಬೇಡ, ನುಕ್ಲಕ್ ಹೋಗ್ಬೇಡ,
ತಾವು ಯಾವ ಪಕ್ಷದಲ್ಲಿ ಆತ್ಮಾವಲೋಕನ ಮಾಡ್ಕೊಂಡು ಮಾತೆತ್ತಿರ ಹಿಂದುತ್ವ, ಇನ್ನು ಉತ್ತರ ಕರ್ನಾಟಕ ಅಂತ ಹೇಳಿದ್ರಲ್ಲ, ಆತ್ಮಾವಲೋಕನ ಮಾಡ್ಕೊಳ್ಳಿ.
ಫೋನ್. ನುಕ್ಲಕ್ ಹೋಗ್ಬೇಡ, ನುಗ್ಬೇಡ.
ಮೊದಲು ನೀವು ಯಾವ ಪಕ್ಷದಲ್ಲಿ ಯಾರ ವಿರುದ್ಧ ಹೋರಾಟ ಮುಂದುವರಿಯುತ್ತೆ ಇದನ್ನ ಆತ್ಮಾವಲೋಕನ ಮಾಡ್ಕೊಂಡು ಮುಂದುವರಿತು.
ಏ, ನಾನು ಇದಾಗ್ಲತ್ತ ಪೂರ.
ಮಂಗರೆ ನಮ್ಮ ರಾಷ್ಟ್ರೀಯ ಮೊನ್ನೆ ನೋಟಿಸ್ ಬಂದಿಲ್ಲ ಅಂತ ಹೇಳಿದ್ರು, ಕಳೆದ 2 ದಿವಸದಿಂದ ಫೇಕ್ ಅಂತ ಹೇಳಿದ್ರು, ಸೋಷಿಯಲ್ ಮೀಡಿಯಾ ಕೇಳಿದ್ರಿ. ಅದಾದ ನಂತರ ಮತ್ತೆ ನಿನ್ನೆ ಶಿಸ್ತು ಸಮಿತಿಯ ಅಧ್ಯಕ್ಷನ ಭೇಟಿ ಮಾಡಿದ್ರಿ. ಅಂದರೆ ನಿಮ್ಮದು ದ್ವಿಮುಖ ರೀತಿನಾ? ನೋಡಿ, ಒಂದು ಸಾರಿ ರಾಷ್ಟ್ರೀಯ ಯಾರೇ ವಿರುದ್ಧ ಶಿಸ್ತು ಕ್ರಮ ಅಂತ ನೋಟಿಸ್ ಕೊಟ್ಟಾದ್ಮೇಲೆ, ಅದು ಉತ್ತರ ಕೊಟ್ಟಾದ್ಮೇಲೆ ಅದು ಮಾತಾಡಬಾರ್ದು. ನಾವು ಒಟ್ಟಾಗಿ ಒಂದು ಆಗ್ಬೇಕಾದ್ರೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ನೋಡಿ, ಇವತ್ತು ಬಹಳ ಪ್ರಮುಖವಾಗಿ ನಿನ್ನೆ ದಿವಸ ಇಡಿ ಲೋಕಾಯುಕ್ತಕ್ಕೆ ವರದಿಯನ್ನು ಸಬ್ಮಿಟ್ ಮಾಡಿದ್ದಾರೆ. ಲೋಕಾಯುಕ್ತ ವರದಿ ಸಬ್ಮಿಟ್ ಮಾಡಿದ್ದಾರೆ. 700 ಕೋಟಿ ಒಂದು ಕೇವಲ 14 ಸಲ, ಕೇವಲ 14 ಸೈಟ್ ಅಷ್ಟೇ ಅಲ್ಲ, 1100 ಸೈಟ್ಗಳು 700 ಕೋಟಿ ಭ್ರಷ್ಟಾಚಾರ ಆಗಿದೆ.
ಹೇಳಿದೆ.
ಎಷ್ಟು?
1904.
1904, ಎಸ್ ಕ್ಷಮೆ ಇರಲಿ, 1904 ಸೈಟ್ಗಳು,
ಸರಿ,
ನೋಡಿ, ಎಲ್ಲೋ ಆ ಕಡೆ ಇದಾಗ್ಲತ್ತದ ಅವ್ರದ್ದು ಲುಕ್ ಟೋಮ್ ಆಗ್ಲತ್ತದ.
ಕೇವಲ 14 ಸೈಟ್ಗಳು ಮುಖ್ಯ ಅಲ್ಲ, ಏನು 700 ಕೋಟಿಗೆ ಹೆಚ್ಚು ಭ್ರಷ್ಟಾಚಾರ ಆಗಿದೆ ಅಂತೇಳಿ ಇಡಿ ಅವರು ವರದಿಯನ್ನು ಕೊಟ್ಟಿದ್ದಾರೆ.
ಇಲ್ಲ.
ಯಾವ ಮೂಡದ ವಿರುದ್ಧ ರಾಜ್ಯದ ಅಧ್ಯಕ್ಷರು ಪಾದಯಾತ್ರೆ ಮಾಡಿದರು, ವಾಲ್ಮೀಕಿ ನಿಗಮ ಹೋರಾಟ ಮಾಡಿದರು, ಭ್ರಷ್ಟಾಚಾರದ ಹೋರಾಟ ಮಾಡಿದರು. ವಿಜಯೇಂದ್ರ ವ್ಯಕ್ತಿ ಅಲ್ಲ, ಪಕ್ಷ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾವು ಒಟ್ಟಾಗಿ ಒಂದಾಗಿ ಹೋಗ್ಬೇಕಂದ್ರೆ ನಿಮ್ಮ ನಡವಳಿಕೆಗಳನ್ನು ಬದಲಾವಣೆ ಮಾಡ್ಕೊಳ್ರಿ.
ಅಲ್ಲ, ಇಷ್ಟೇ ಸಾಕಾ ಸರ್?
ರಾಜ್ಯ ರಾಷ್ಟ್ರೀಯ ನಾಯಕರು ಹೇಳಿದಾರಂತೆ.
ಇಷ್ಟೇ ಸಾಕಾ? ಅವ್ರ ವಿರುದ್ಧ ಕ್ರಮ ಆಗ್ಬೇಕು ಅಂತ ಬಯಸ್ತೇನೆ ಅಂತ.
ಆಯ್ತು, ವಿಪಕ್ಷ ನಾಯಕರು, ರಾಜ್ಯದ ಅಧ್ಯಕ್ಷ ಒಟ್ಟಾಗಿ ಹೋಗ್ಬೇಕು.
ಅಲ್ಲ, ಇಷ್ಟೇ ಸಾಕಾ?
ಅಲ್ಲ, ಈಗ ಅವರು
ಅವ್ರ ವಿರುದ್ಧ ಕ್ರಮ ಆಗ್ಬೇಕು. ಯಾಕಂದ್ರೆ ಈ ಹಿಂದೆ ಆಲ್ರೆಡಿ ಪಕ್ಷ ವಿರುದ್ಧ ಚಟುವಟಿಕೆ ಮಾಡಾಯ್ತು.
ನೋಡೋಣ, ರಾಷ್ಟ್ರೀಯ ನಾಯಕರು ಏನು ಹೇಳಿದ್ರೆ ನನಗೆ ಮಾಹಿತಿ ಇಲ್ಲ, ನೋಡೋಣ.
ನೀವು
ಅದಾದ ನಂತರ ನಾವು ಒಟ್ಟಾಗಿ ಇನ್ನೂ ಭಾಳಷ್ಟು ಜನ ಸೇರ್ತೀವಿ, ಚರ್ಚೆ ಮಾಡ್ತೀವಿ. ನಾವು ದಿಲ್ಲಿ 100ಕ್ಕೆ 100 ದಿಲ್ಲಿಗೆ ಹೋಗ್ತೀವಿ.
ಅಲ್ಲ, ವಕ್ಫ್ ವಿರುದ್ಧ ಹೋರಾಟ ಮುಂದುವರ್ಸಿ ಅಂತ ಹೇಳ್ತಾರೆ.
ನೀವು ದಿಲ್ಲಿಗೆ ಹೋಗ್ತೀರಿ?
ಈಗ
ಯಾರ್ಯಾರು ಹೋಗ್ತೀರಿ?
ಯಾವ ಅಂದ್ರೆ ಏನ್ ವಿಚಾರಕ್ಕೆ ಸರ್?
ಯಾವಾಗ ಹೋಗ್ತೀರಿ ಸರ್?
ಕಾದ್ ನೋಡಿ,
ಏನ್ ವಿಚಾರ?
ಯಾವ ವಿಚಾರಕ್ಕೆ ಹೋಗ್ತಾ ಇದ್ರಿ ದಿಲ್ಲಿಗೆ ತಾವು?
ಅಲ್ಲ, ಏನ್ ವಿಚಾರಕ್ಕೆ ಸರ್ ದೆಹಲಿ?
ಎಲ್ಲವೂ ಬಹಿರಂಗವಾಗಿ ಹೇಳಲ್ಲ, ಕಾದ್ ನೋಡಿ. ನಾವು ದಿಲ್ಲಿಗೆ ಹೋಗ್ತೀವಿ, ನಾವು ಹೈಕಮಾಂಡ್ ಭೇಟಿ ಮಾಡ್ತೀವಿ, Karnataka ರಾಜ್ಯದ ವಸ್ತುಸ್ಥಿತಿಯ ಮನವರಿಕೆ ಮಾಡ್ಕೊಡ್ತೀವಿ.
ಓಕೆ okay
ರಾಜಕೀಯ.
ರಾಜ್ಯದ ಅಧ್ಯಕ್ಷರಾದ್ಮೇಲೆ ವಿಜಯೇಂದ್ರ ಅವರು ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು, ಸೈಕಲ್ ತುಳಿದು ಕಾರ್ ಓಡಿಸಿದ್ದು ಯಡಿಯೂರಪ್ಪ ಅಂತರ್ ವಿರುದ್ಧ ಮಾತಾಡ್ತಾರೆ, ಇದು ಒಳ್ಳೇದಲ್ಲ. ಮತ್ತು ರಾಜ್ಯದ ಅಧ್ಯಕ್ಷರು ವ್ಯಕ್ತಿ ಅಲ್ಲ, ಪಕ್ಷ. ಪಕ್ಷದ ಜೊತೆಗಿರ್ಬೇಕೇ ವಿನ ಇವ್ರು ಪರ್ಯಾಯವಾಗಿ ಇವರೇ ಸಂಘಟನೆ ಯಾರು ಒಪ್ಪಲ್ಲ.
ನಿಮ್ದು ಎಷ್ಟು ಜನರ ತಂಡ ಇದೆ ಸರ್ ದೆಹಲಿಗೆ ಹೋಗೋದಕ್ಕೆ?
ಮೊನ್ನೆ ಬಹಳಷ್ಟು ಜನ ಮಾಜಿ ಸಚಿವರು, ಮಾಜಿ ಶಾಸಕರು ಸೇರಿದ್ವಿ. ಕಾದ್ ನೋಡಿ. ಧನ್ಯವಾದಗಳು.
yes sir.